Hi friends, kannada gizbot.comಗೆ ಸ್ವಾಗತ. ಇತ್ತೀಚೆಗಷ್ಟೇ Jioದವರು 40ನೇ ಆ್ಯನ್ಯುವಲ್ ಜನರಲ್ ಮೀಟಿಂಗ್ ನಡೆಸಿದ್ರು. ಆ ಮೀಟಿಂಗಲ್ಲಿ ಒಂದು Jio ಫೋನ್ನ ರಿಲೀಸ್ ಮಾಡಿದ್ರು. ಇವತ್ತಿನ ವಿಡಿಯೋದಲ್ಲಿ ನಿಮಗೆ Jio ಫೋನ್ನ ಒಂದಕ್ಕಿಂತ ಹೆಚ್ಚು phone ಹೇಗೆ ಬುಕ್ ಮಾಡೋಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ನಾನು ಇವಾಗ Jio ಫೋನ್ನ ಒಂದಕ್ಕಿಂತ ಹೆಚ್ಚು phone ಹೇಗೆ ಬುಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ಒಂದು ಫೋನ್ನ ಹೇಗೆ ಬುಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಏನು ಮಾಡಿ ಅಂತ ಅಂದರೆ ಗೂಗಲ್ಗೆ ಹೋಗಿ Jio ಅಂತ ಟೈಪ್ ಮಾಡಿ ಎಂಟರ್ ಮಾಡಿ. ಎಂಟರ್ ಮಾಡಾದ್ಮೇಲೆ ನಿಮಗೆ ಸ್ಟಾರ್ಟಿಂಗಲ್ಲಿ ನಿಮಗೆ www.jio.com ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ನಿಮಗೆ jio.com ವೆಬ್ಸೈಟಲ್ಲಿ ನೀವು ಇಲ್ಲಿ ಇಂಟ್ರೊಡ್ಯೂಸಿಂಗ್ ಇಂಡಿಯಾ ಕಾ smartphone jiophone ಅಂತ ತೋರಿಸುತ್ತೆ. ಇಲ್ಲಿ ಕೀಪ್ ಮೀ ಪೋಸ್ಟೆಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನಾನು ನಿಮ್ಗೆ ಇವಾಗ ಹೇಗೆ ಒಂದು ಫೋನ್ನ ಬುಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ I am individual ಅಂತ ಅಂದರೆ ಒಂದು phone ಬುಕ್ ಮಾಡೋದು. ಫಸ್ಟ್ ಏನು ಮಾಡಿ ಅಂತ ಅಂದರೆ ಫಸ್ಟ್ ನಿಮ್ಮ ನೇಮ್ ಕೊಡಿ, ಫಸ್ಟ್ ನೇಮ್ ಅಂತ ಕೊಡಿ. ಆಮೇಲೆ ನಿಮ್ಮ ಲಾಸ್ಟ್ ನೇಮ್ ಕೊಡಿ. ಆಮೇಲೆ ನಿಮ್ಮ ಇಮೇಲ್ ಅಡ್ರೆಸ್ ಕೊಡಿ. ಇಲ್ಲಿ ನಿಮ್ಮ phone ನಂಬರ್ ಕೊಡಿ. ಆಮೇಲೆ ನಿಮ್ಮ ಏರಿಯಾ ಪಿನ್ ಕೋಡ್ ಕೊಡಿ. ಕೊಟ್ಟು ಆಮೇಲೆ ನೀವು ಸಬ್ಮಿಟ್ ಅಂತ ಕೊಡಿ. ನೀವು ಒಂದು phone ಮಾಡ್ಬೇಕಾದ್ರೆ ಈ ಥರ ಮಾಡಬೇಕು. ಸಬ್ಮಿಟ್ ಅಂತ ಕೊಟ್ಟಾದ್ಮೇಲೆ ನಿಮಗೆ thank you for registering interest ಅಂತ ತೋರಿಸುತ್ತೆ. ಆ ಥರ ತೋರಿಸಾದ್ಮೇಲೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಮೆಸೇಜ್ ಬರುತ್ತೆ. ಈ ರೀತಿಯಾಗಿ ಒಂದು ಫೋನ್ನ ಬುಕ್ ಮಾಡೋದು. ಇವಾಗ ಏನಾದರೂ ನೀವು ಒಂದಕ್ಕಿಂತ ಹೆಚ್ಚು 2-3 ಮೊಬೈಲ್ ಏನಾದ್ರು ನೀವು ಬುಕ್ ಮಾಡಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ, ಅಗೇನ್ ನೀವು ಇಲ್ಲಿ ಹೋಮ್ ಪೇಜ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ತಿರ್ಗಾ ಅಲ್ಲೇ ಇಂಟ್ರೊಡ್ಯೂಸಿಂಗ್ ಇಂಡಿಯಾ ಕಾ smartphone jiophone ಅಂತ ಇದೆಯಲ್ಲ, ಕೀಪ್ ಪೋಸ್ಟೆಡ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ if in case ನಮಗೇನಾನ 2-3 ಮೊಬೈಲ್ ಬೇಕು ಅಂತಂದಾಗ ನೀವು ಬಿಸ್ನೆಸ್ ಅನ್ನೋದನ್ನ ಕ್ಲಿಕ್ ಮಾಡಬೇಕು. If in case ಏನಾನ ನೀವು ಇಲ್ಲಿ ಚೆಕ್ ಬಾಕ್ಸ್ ಇದೆಯಲ್ಲ, ನೀವು ಇಂಡಿವಿಜುವಲ್ ಅಂತ ಕ್ಲಿಕ್ ಮಾಡಿದ್ರೆ ನೀವು ಒಂದೇ ಒಂದು ಮೊಬೈಲ್ನ ಬುಕ್ ಮಾಡೋಕ್ಕಾಗುತ್ತೆ. If in case ನಮ್ಗೇನಾನ 2-3 ಮೊಬೈಲ್ ಬೇಕು ಅಂತಂದಾಗ ಇಲ್ಲಿ ಬಿಸ್ನೆಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ನಿಮಗೆ ಇಲ್ಲೊಂದು ಫಾರ್ಮ್ ತೋರಿಸುತ್ತೆ. ಈ ಫಾರ್ಮಲ್ಲಿ ಇಲ್ಲಿ ಫಸ್ಟಲ್ಲಿ ನೋಡಿ ನಿಮಗೆ ಕಾಂಟ್ಯಾಕ್ಟ್ ನೇಮ್ ಅಂತ ತೋರಿಸ್ತಿದೆ. ಇಲ್ಲಿ ನಿಮ್ಮ ಹೆಸರು ಕೊಡಿ. ಆಮೇಲೆ ಇಲ್ಲಿ ನೀವು ಯಾವ ಥರ ನೀವು 2-3 ಮೊಬೈಲ್ ತೊಗೊತಿದ್ದೀರಾ ಅಂತಂದರೆ I think ಅಲ್ಲಿ ಬಿಸ್ನೆಸ್ ಮಾಡ್ತಿರ್ತೀರಾ ಅಥವಾ ನಿಮ್ಮ ಪರ್ಸ್ನಲ್ ಆಗಿ ಬೇಕು ಅಂತ ಅಂದರೆ ನೀವು ನಿಮ್ಮ ಕಂಪ್ನಿ ಹೆಸರು ಕೊಡಿ.
ಇಲ್ಲಿ ಕಂಪ್ನಿ ಹೆಸರು ಕೊಟ್ಟಾದ್ಮೇಲೆ ಇಲ್ಲಿ ಪಿನ್ ಕೋಡ್ ಅಂತ ಕೇಳುತ್ತೆ. ಇಲ್ಲಿ ನಿಮ್ಮ ಏರಿಯಾ ಪಿನ್ ಕೋಡ್ ಕೊಡಿ. ಇಲ್ಲಿ PAN number or GST number ಅಂತ ಕೇಳುತ್ತೆ. ಏನಕ್ಕೆ ಅಂತಂದರೆ ನೀವೇನಾದ್ರು ಒಂದಕ್ಕಿಂತ ಹೆಚ್ಚು ಮೊಬೈಲ್ ತೊಗೊತಿದ್ದೀನಿ ಅಂತಂದರೆ ನೀವು ಕಂಪಲ್ಸರಿಯಾಗಿ ನಿಮ್ಮ ಪ್ಯಾನ್ ನಂಬರ್ ಅಥವಾ ನಿಮ್ಮ GSTN number ಕೊಡಬೇಕಾಗುತ್ತೆ. ಆಮೇಲೆ ಇಲ್ಲಿ ನೋಡಿ, ನಿಮಗೆ ಕಾಂಟ್ಯಾಕ್ಟ್ ಪರ್ಸನಲ್ ಇಮೇಲ್ ಅಂತ ತೋರಿಸುತ್ತೆ. ಇಲ್ಲಿ ನಿಮ್ಮ ಇಮೇಲ್ ID ಕೊಡಿ. ಇಲ್ಲಿ ಇಮೇಲ್ ID type ಮಾಡಾದ್ಮೇಲೆ ಇಲ್ಲಿ ನಿಮಗೆ ಕಾಂಟ್ಯಾಕ್ಟ್ ಪರ್ಸನ್ಸ್ ನಂಬರ್ ಅಂತ ಕೊಡುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೊಡಿ. ಆಮೇಲೆ ಕೆಳಗಡೆ ಬಂದರೆ ಇಲ್ಲಿ ನೋಡಿ, ನಂಬರ್ ಆಫ್ ಡಿವೈಸಸ್ ರಿಕ್ವೈರ್ಡ್ ಅಂತ ತೋರಿಸ್ತಾ ಇದೆ. ಇದೇನು ಅಂತಂದರೆ ನಿಮ್ಗೇನಾದರೂ ಮೊಬೈಲ್ ಏನಾದರೂ ಒಂದಕ್ಕಿಂತ ಜಾಸ್ತಿ ಮೊಬೈಲ್ ಬೇಕು ಅಂದಾಗ ಇಲ್ಲಿ ನೋಡಿ, ಇಲ್ಲಿ jiophone ಅಂತ ಇಲ್ಲಿ ಆರೋ ಮಾರ್ಕ್ ಇದೆ. ಅದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ತೋರಿಸೋದು ನೋಡಿ, 1ರಿಂದ 5, 6ರಿಂದ 25, 26ರಿಂದ 50, 50ರಿಂದ ಜಾಸ್ತಿ ಮೊಬೈಲ್. ನಿಮಗೆ ಎಷ್ಟು ಮೊಬೈಲ್ ಬೇಕೋ ಅಷ್ಟು ಮೊಬೈಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು 1ರಿಂದ 5 ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಆಪ್ಷನ್ ಏನು ಕೊಡ್ತಾ ಇದ್ದಾರೆ ಅಂದರೆ, ಅದ್ರ ಜೊತೆಗೆ ನಿಮ್ಗೆ ಏನಾದರೂ Jio 5 device ತೊಗೊಬೇಕು ಅಂತಂದರೆ ಮಾತ್ರ ಕ್ಲಿಕ್ ಮಾಡಿ, ಇಲ್ಲ ಅಂದರೆ ಏನು ಬೇಡ. If in case ನಿಮ್ಗೆ Jio 5 device ಬೇಕಾದ್ರೂ ನೀವು ಬೇಕಾದ್ರೆ ಇದನ್ನು ಯಾವುದಾದ್ರೂ ನಿಮಗೆ ಎಷ್ಟು Jio 5 device ಬೇಕೋ ಅದನ್ನು ಕೂಡ ಜಿಯೋದವರು ಆಪ್ಷನ್ಸ್ ಕೊಟ್ಟಿದ್ದಾರೆ. ಬೇಕಾದ್ರೆ ನಿಮಗೆ ಎಷ್ಟು Jio 5 device ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಬೋದು. ನನಗೆ Jio 5 device ಬೇಡ, ಅದಕ್ಕೋಸ್ಕರ ನಾನು ಅದನ್ನು ಸೆಲೆಕ್ಟ್ ಮಾಡ್ತಿಲ್ಲ. ಓನ್ಲಿ ನನಗೆ phone ಬೇಕಾಗಿದೆ, ಅದಕ್ಕೋಸ್ಕರ ನಾನಿಲ್ಲಿ 1ರಿಂದ 5 ಅಂತ ಕೊಟ್ಟಿದ್ದೀನಿ jiophone. ಆಮೇಲೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ನಿಮಗೆ ಈ ಥರ ಮೆಸೇಜ್ ಬರುತ್ತೆ, "Thank you for register" ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ kannadagizbot.com ಪೇಜ್ಗೆ ಭೇಟಿ ನೀಡಿ. ನಾನು ಮಂಜುನಾಥ್, signing off. Thank you.